ನಮಸ್ತೆ. ನಮ್ಮ ಜೀವನದಲ್ಲಿ ಮತ್ತೊಂದು ಹೊಸ ವರ್ಷ ಬಂದಿದೆ. ಹೋದ ವರ್ಷದಲ್ಲಿ ನೀವೇನೆಲ್ಲ ಅನ್ಕೊಂಡಿದ್ದೀರೋ ಅದನ್ನೆಲ್ಲ ಸಾಧಿಸಿದ್ರೋ ಇಲ್ವೋ ಗೊತ್ತಿಲ್ಲ. ಆದರೆ ಹೊಸ ವರ್ಷದ ಮೊದಲೇ ದಿನದಿಂದಾನೇ ಬೆಳಗ್ಗೆ ಬೇಗ ಏಳಬೇಕು, ಜಿಮ್ಗೆ ಹೋಗ್ಬೇಕಂತ ಪ್ಲಾನ್ ಮಾಡಿರ್ತೀರಾ. ಅದನ್ನ ಇವಾಗ ಪಾಲಿಸ್ತಾ ಇದ್ದೀರಾ? ನೀವು ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅನ್ನೋದಾದ್ರೆ ನೀವೇ ಬೆಳಗ್ಗೆ ಬೇಗ ಏಳಬೇಕು, ನೀವೇ ಜಿಮ್ಗೆ ಹೋಗಬೇಕು. ನಿಮ್ಮ ಪರವಾಗಿ ಬೇರೆ ಯಾರೂ ಅದನ್ನ ಮಾಡೋಕ್ಕಾಗಲ್ಲ. ಇದಿಷ್ಟು ನಿಮ್ಮ ಹೆಲ್ತ್ ರಿಲೇಟೆಡ್ ಆಯಿತು. ಇನ್ನು ಫೈನಾನ್ಸನ್ನು ನೋಡೋದಾದ್ರೆ, ಹೊಸ ವರ್ಷದಲ್ಲಿ ನಾನು ಹೊಸ ಬಿಸ್ನೆಸ್ಸನ್ನು ಶುರು ಮಾಡಬೇಕು, ಹೊಸ ಕಾರ್ ತಗೋಬೇಕು, ಪ್ಲಾಟ್ ತಗೋಬೇಕು, ಮನೆ ಕಟ್ಟಿಸ್ಬೇಕು ಅಂತ ಫೈನಾನ್ಸ್ ಪ್ಲಾನ್ ಮಾಡ್ತೀವಲ್ಲ, ಇದನ್ನ ಬೆಳಗ್ಗೆ ಬೇಗ ಎದ್ದು ಜಿಮ್ಗೆ ಹೋಗುವಷ್ಟು ಸುಲಭವಾಗಿ ಶುರು ಮಾಡೋಕ್ಕೆ ಆಗಲ್ಲ. ಇದ್ರ ಸಲುವಾಗಿ ನಾವು ತುಂಬಾ ಬೇಗ ಪ್ಲಾನ್ ಅನ್ನ ಶುರು ಮಾಡಬೇಕು. ಅದಕ್ಕಾಗಿ ನಿಮಗೆ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಇನ್ಮುಂದೆ ಸಿಗ್ತಾ ಇದ್ದಾವೆ ಗಳಿಕೆ, ಉಳಿಕೆ ಮತ್ತು ಹೂಡಿಕೆ ರಿಲೇಟೆಡ್ ಆಗಿರುವಂತಹ ವಿಡಿಯೋಗಳು. ಅದಕ್ಕಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನು ಇವತ್ತಿನ ವಿಷಯ ಏನಪ್ಪಾ ಅನ್ನೋದಾದ್ರೆ, ಇವಾಗ ಇನ್ವೆಸ್ಟಿಂಗ್ ಅನ್ನೋದು ಅವಶ್ಯಕತೆ ಆಗದೆ ಅನಿವಾರ್ಯತೆ ಆಗಿದೆ. ನೀವು ಬಹಳಷ್ಟು ಜನರನ್ನ ನೋಡಿರ್ತೀರಿ, ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಆಗಿರ್ಬೋದು, ಆಲ್ರೆಡಿ ತುಂಬಾ ಜನ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ನೀವು ಅದೇ ರೀತಿ ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟಿಂಗ್ ಅನ್ನ ಶುರು ಮಾಡ್ತೀನಿ ಅನ್ನೋದಾದ್ರೆ ನಿಮ್ಗಾಗಿ ಈ ಬುಕ್ ಸಮರಿಯನ್ನ ನಾವು ತಂದಿದ್ದೀವಿ. ಕನ್ನಡದಲ್ಲಿ ಹಣಕಾಸು ರಿಲೇಟೆಡ್ ಬರೆಯುವಂತಹ ಲೇಖಕರು ತುಂಬಾನೇ ಕಡಿಮೆ. ಇತ್ತೀಚಿನ ದಿನಗಳಲ್ಲಿ ಆ ಕೊರತೆಯನ್ನು ನೀಗಿಸ್ತಾ ಇದ್ದಾರೆ rangaswami mukanahalli ಅವರು. ಅವರ ಒಂದು ಬುಕ್ ಸಮರಿ ಈಗ ನೀವು ಕೇಳ್ತಾ ಇದ್ದೀರಾ. ಷೇರು ಸಾಮ್ರಾಜ್ಯ ಕಲಿತವನೇ ಅಧಿಪತಿ, a beginner guide to the stock market, ಬರೆದವರು rangaswami mukanahalli. ಈ ಪುಸ್ತಕವನ್ನ ಕೊಂಡು ಓದ್ ಬಯಸಿದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಯಾವಾಗ ಒಂದು ವಸ್ತು ಅಥವಾ ವಿಷಯದ ಬಗ್ಗೆ ಮಾಹಿತಿ ಕೊರತೆ ಇರುತ್ತದೆ, ಆಗೆಲ್ಲ ಅದರ ಕುರಿತ ಸಂಶಯಗಳು ಶುರುವಾಗುತ್ತವೆ. ಸಂಶಯ ಗೊತ್ತಿಲ್ಲದೆ ಭಯವಾಗಿ ಪರಿವರ್ತನೆ ಹೊಂದುತ್ತದೆ. ಇದಕ್ಕೆ ಸರಳ ಮದ್ದು ಅಂದರೆ ಹೆಚ್ಚು ಹೆಚ್ಚು ವಿಷಯ ಸಂಗ್ರಹಣೆ ಕಡೆ ಮನಸ್ಸು ಮಾಡುವುದು. ಈ ಬುಕ್ಕನ್ನ ಮೂರು ಭಾಗವಾಗಿ ವಿಂಗಡಿಸಿದ್ದಾರೆ ಲೇಖಕರು. ಮೊದಲೇ ಭಾಗ ಏನಪ್ಪಾ ಅಂದ್ರೆ ಷೇರು ಮಾರುಕಟ್ಟೆ ಪ್ರವೇಶಿಸುವ ಮುನ್ನ ಅಂತ. ಈ ಭಾಗದಲ್ಲಿ ನೀವು ಶೇರ್ ಮಾರ್ಕೆಟು ಬೆಳೆದು ಬಂದ ದಾರಿ ಮತ್ತು ಅದು ಮೊದಲು ಎಲ್ಲಿ ಶುರುವಾಯಿತು ಅನ್ನೋದು ಸಹ ತಿಳಿತೀರಾ. ಅದ್ರ ಜೊತೆಗೇನೆ ಇಂಡಿಯಾದಲ್ಲಿ ಶೇರ್ ಮಾರ್ಕೆಟು ಸದ್ಯ ಹೇಗಿದೆ, ಇನ್ ಫ್ಯೂಚರ್ ಏನೆಲ್ಲ ಆಗುತ್ತೆ ಅನ್ನೋದು ಸಹ ತಿಳಿತೀರಾ. share market ಬಗ್ಗೆ ನೀವು ತಿಳ್ಕೋಬೇಕು ಅಂದ್ರೆ ಯಾವೆಲ್ಲ ಬುಕ್ ಓದಬೇಕು ಮತ್ತು ಯಾವ ನ್ಯೂಸ್ ಪೇಪರ್ ಓದಬೇಕು ಅನ್ನೋದು ಸಹ ಲಿಸ್ಟ್ ಮಾಡಿದ್ದಾರೆ. ಅದ್ರ ಜೊತೆಗೇನೆ ಯಾವ TV channel ನೋಡಬೇಕು ಮತ್ತು ಯಾವ ಯೂಟ್ಯೂಬ್ ಚಾನಲ್ ನೋಡಿದ್ರೆ ನಿಮಗೆ ಶೇರ್ ಮಾರ್ಕೆಟ್ನ ಒಳ್ಳೆ ನಾಲೆಜ್ ಸಿಗುತ್ತೆ ಅನ್ನೋದು ಸಹ ಇಲ್ಲಿ ತುಂಬಾ ಲಿಸ್ಟ್ ಮಾಡಿ ತಿಳಿಸಿದ್ದಾರೆ.
ಅದ್ರ ಜೊತೆಗೇನೆ ಯಾವ ಆ್ಯಪನ್ನು ಬಳಸಬೇಕು ಟ್ರೇಡಿಂಗಿಗೆ, ಅಂದರೆ ನೀವು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡ್ಮೇಲೆ ಯಾವ ಆ್ಯಪನ್ನು ಬಳಸಬೇಕು ಮತ್ತು ನಿಮ್ಮ ಡಿಮ್ಯಾಟ್ ಅಕೌಂಟನ್ನು ಯಾವ ರೀತಿ ತೆರಿಬೇಕು ಅನ್ನೋದು ಸಹ ಇಲ್ಲಿ ತುಂಬ ಸಿಂಪಲ್ ಆಗಿ ಕನ್ನಡದಲ್ಲೇ ವಿವರಿಸಿದ್ದಾರೆ. Intraday trading, delivery trading, cash trading, option trading, future trading ಬಗ್ಗೆ ತುಂಬ ಸರಳವಾಗಿ ಕನ್ನಡದಲ್ಲೇ ವಿವರಿಸಿದ್ದಾರೆ. ಆಪ್ಷನ್ ಟ್ರೇಡಿಂಗ್ ಮತ್ತು ಫ್ಯೂಚರ್ ಟ್ರೇಡಿಂಗ್ ಅನ್ನ ಒಂದು ರೀತಿಯ ಜೂಜು ಅಂತ ಕರೆಯುವ ಲೇಖಕರು ಕ್ಯಾಶ್ ಟ್ರೇಡಿಂಗ್ ಅನ್ನ ಮಾತ್ರ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತಾರೆ. ರೂಪಾಯಿ, ಯೂರೋ, ಡಾಲರು, ಎನ್ನು, ಪೌಂಡು ಹಿಂಗೆ ಏನೇನೆಲ್ಲ ಹೆಸರಿಂದ ಕರೆಯೋ ಈ ದುಡ್ಡು ಏನಿದೆ ಇದು ದೇವ ಒಬ್ಬ ನಾಮ ಹಲವು ಅನ್ನೋ ರೀತಿ ಹೇಳ್ಬೋದು. ಆದರೆ ಈ ದುಡ್ಡಿನ ಮೌಲ್ಯ ಏನಿದೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾನೆ ಬರುತ್ತೆ. ಈಗ 100 ರೂಪಾಯಿಯ ಒಂದು ಏನು ನೋಟಿದೆ ಅದರ ವ್ಯಾಲ್ಯೂ ಇವತ್ತಿದ್ದದ್ದು ನಾಳೆ ಇರಲ್ಲ. ಇದನ್ನೇನೆ ನಾವು ಟೈಮ್ ವ್ಯಾಲ್ಯೂ ಆಫ್ ಮನಿ ಅಂತ ಹೇಳ್ತೀವಿ. ಇದ್ರ ಬಗ್ಗೆ ನಿಮಗೆ ಈ ಪುಸ್ತಕದಲ್ಲಿ ತುಂಬಾ ಒಳ್ಳೆ ಮಾಹಿತಿ ಇದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ದುಡ್ಡು ತನ್ನ ವ್ಯಾಲ್ಯೂವನ್ನ ಕಳ್ಕೊಳ್ಳುತ್ತಾ ಹೋಗೋಕೆ ಇಂಟ್ರೆಸ್ಟು ಮತ್ತೆ ಈ ಇನ್ಫ್ಲೇಷನ್ ಏನಿದೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ಈ ಬುಕ್ಕಲ್ಲಿದೆ. ಮತ್ತು ಬಡ್ಡಿ ಚಕ್ರ ಬಡ್ಡಿ ಅಂದ್ರೆ ಈ ಕಂಪೌಂಡೆಡ್ ಇಂಟ್ರೆಸ್ಟ್ ಏನಿದೆ ಇದು ಯಾವ ರೀತಿ ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಡಬಲ್ ಮಾಡುತ್ತೆ ಅಂತ ಸಹ ಇಲ್ಲಿ ನೀವು ತಿಳಿತೀರಾ. ಮೂಲಭೂತ ಹೂಡಿಕೆಗಳನ್ನ ಮಾಡ್ದೇನೆ ಡೈರೆಕ್ಟ್ ಆಗಿ ಶೇರ್ ಮಾರ್ಕೆಟ್ಗೆ ಎಂಟ್ರಿ ಆಗೋದು ಎಷ್ಟು ಸರಿ ಅಂತ ಕೇಳ್ತಾರೆ ಲೇಖಕರು. ಅದಕ್ಕಾಗಿ ಮೊದಲನೇದಾಗಿ ನೀವು life insurance, health insurance, emergency ಫಂಡ್ಗಳನ್ನ ಮೊದಲು ಮಾಡ್ಕೋಬೇಕು. ಅದಾದ್ಮೇಲೆ ಹೂಡಿಕೆ ಹತ್ರ ಬರಬೇಕು. ಅದರಲ್ಲೂ ಸಹ ಮೊದಲನೇದಾಗಿ ಸ್ವಂತ ಮನೆ, fixed deposit, national saving scheme certificate, ಚಿನ್ನ, ಬೆಳ್ಳಿ ಇದರಲ್ಲೆಲ್ಲ ಇನ್ವೆಸ್ಟ್ ಮಾಡಿದ್ದ ಆದ್ಮೇಲೆನೆ ಉಳಿದಿರೋ ಹಣನ ಶೇರ್ ಮಾರ್ಕೆಟ್ನಲ್ಲಿ ಹಾಕಬೇಕು ಅನ್ನೋದು ಈ ಲೇಖಕರ ವಾದ. ನೀವೆಷ್ಟೇ ಬುದ್ಧಿವಂತರಾಗಿದ್ದರೂ ಮಾರುಕಟ್ಟೆ ಕೆಲವೊಮ್ಮೆ ಅತೀ ದಡ್ಡನಂತೆ ವರ್ತಿಸುತ್ತದೆ. ಇನ್ನು ಈ ಬುಕ್ನ ಎರಡನೇ ಭಾಗ ಇಲ್ಲಿಂದ ಶುರುವಾಗುತ್ತೆ. ಷೇರು ಮಾರುಕಟ್ಟೆ ಪ್ರವೇಶಿಸಿದ ನಂತರ ಯಾವ ಕಂಪನಿಯ ಷೇರು ಕೊಳ್ಳಲಿ ಎನ್ನುವ $1 ಮಿಲಿಯನ್ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಮೊದಲನೇದಾಗಿ ಶೇರ್ ಮಾರ್ಕೆಟ್ಗೆ ಎಂಟ್ರಿ ಆದಮೇಲೆ ಯಾವ ಕಂಪನಿ ಶೇರ್ ತಗೋಬೇಕು ಅನ್ನೋದು ಮೊದಲೇ ಪ್ರಶ್ನೆ ಆಗಿರುತ್ತೆ. ಈ ಪ್ರಶ್ನೆಗೆ ಉತ್ತರ ಏನಾದರೂ ಗೊತ್ತಿದ್ರೆ ಇರೋಷ್ಟು ಜನ ಇವರೆಲ್ಲ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿರ್ತಿದ್ರು. ಆದರೆ ಇದು ಅಷ್ಟು ಸುಲಭ ಅಲ್ಲ, ಆದರೆ ಅಷ್ಟು ಕಠಿಣನೂ ಅಲ್ಲ. ಅದಕ್ಕಾಗಿಯೇ ಲೇಖಕರು ಕೆಲವೊಂದಿಷ್ಟು ಪಾಯಿಂಟ್ಗಳನ್ನು ಹಾಕೊಟ್ಟಿದ್ದಾರೆ, ಸುಲಭವಾಗಿ ಯಾವ ರೀತಿ ಒಳ್ಳೆಯ ಕಂಪನಿಯ ಶೇರ್ಗಳನ್ನ ಹುಡುಕಬೇಕು ಅಂತ. ಮೊದಲನೇದಾಗಿ ಷೇರು ಕೊಳ್ಳಲು ಇಚ್ಛಿಸಿದ ಕಂಪನಿಯ ಬಿಸಿನೆಸ್ ತಿಳಿಯೋದು. ಅಂದ್ರೆ ನೀವು ಯಾವ ಕಂಪನಿಯ ಶೇರನ್ನ ಪರ್ಚೇಸ್ ಮಾಡಬೇಕು ಅನ್ಕೊಂಡಿದ್ರು ಅದ್ರ ಬಗ್ಗೆ ಮೊದಲು ತಿಳ್ಕೋಬೇಕು. ಅದಾದ್ಮೇಲೆ ಆ ಕಂಪನಿ ನೀಡುವ ಸರ್ವಿಸ್ ಅಥವಾ ಪ್ರಾಡಕ್ಟ್ ಬಗ್ಗೆ ಮಾಹಿತಿ ಇರಲಿ. ಅಂದ್ರೆ ನೀವು ಯಾವ ಕಂಪನಿಯ ಶೇರ್ ತಗೋಬೇಕು ಅನ್ಕೊಂಡಿದ್ದೀರೋ ಆ ಕಂಪನಿ ಏನೆಲ್ಲ ಪ್ರಾಡಕ್ಟ್ ಅಥವಾ ಸರ್ವಿಸ್ ಅನ್ನ ಕೊಡ್ತಾ ಇದೆ ಅದ್ರ ಬಗ್ಗೆ ತಿಳ್ಕೋಬೇಕು. ಷೇರು ಕೊಳ್ಳಲು ಬಯಸಿದ ಕಂಪನಿಯ ಪ್ರತಿಸ್ಪರ್ಧಿಗಳನ್ನು ಹುಡುಕುವುದು. ಅಂದ್ರೆ ನೀವು ಯಾವ ಕಂಪನಿಯ ಶೇರ್ಗಳನ್ನ ತಗೊಂತಿದ್ರೋ ಆ ಕಂಪನಿಯ ಕಾಂಪಿಟೇಟರ್ ಯಾರು, ಅವರು ಮಾರ್ಕೆಟ್ ಅಲ್ಲಿ ಯಾವ ರೀತಿ ಹೋಲ್ಡಿಂಗ್ಸ್ ಹೊಂದಿದ್ದಾರೆ ಅನ್ನೋದನ್ನು ಸಹ ತಿಳ್ಕೋಬೇಕು. ಇನ್ನು ಅದಾದ್ಮೇಲೆ ಕಂಪನಿ ಕೆಲಸ ಮಾಡುವ ಫೀಲ್ಡ್ ಅಲ್ಲಿ ಕಂಪನಿಯ ಮಾರುಕಟ್ಟೆ ಪಾಲು ಎಷ್ಟು ತಿಳಿಯಿರಿ. ಇಲ್ಲಿ ನೀವೇನ್ ಮಾಡಬೇಕು, ಯಾವ ಕಂಪನಿಯ ಶೇರ್ ಅನ್ನು ನೀವು ಪರ್ಚೇಸ್ ಮಾಡ್ಕೊಳ್ಬೇಕು ಅನ್ಕೊಂಡಿದ್ರೋ ಆ ಕಂಪನಿ ಆ ಒಂದು ಫೀಲ್ಡ್ ಅಲ್ಲಿ ಎಷ್ಟು ಮಾರ್ಕೆಟ್ ಶೇರ್ ಅನ್ನ ಹೊಂದಿದೆ ಅನ್ನೋದನ್ನ ನೀವು ತಿಳಿಬೇಕು. ನೆಕ್ಸ್ಟ್, ನೀವು ಹೂಡಿಕೆ ಮಾಡುವ ಬಯಸುವ ಕಂಪನಿಯ ಸಾಲದ ಪ್ರಮಾಣ ಎಷ್ಟು ತಿಳಿಯಿರಿ ಅಂತ ಹೇಳಿದ್ದಾರೆ. ಅಂದ್ರೆ ನೀವು ಯಾವ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀರೋ, ಯಾವ ಕಂಪನಿಯ ಶೇರ್ ಅನ್ನ ಪರ್ಚೇಸ್ ಮಾಡ್ಬೇಕು ಅನ್ಕೊಂಡಿದ್ದೀರೋ ಆ ಕಂಪನಿ ಇಲ್ಲಿವರೆಗೂ ಎಷ್ಟು ಸಾಲ ಮಾಡಿದೆ ಅನ್ನೋದನ್ನ ಮೊದಲೇನೆ ತಿಳಿಯೋದು ಒಳ್ಳೆಯ ಲಕ್ಷಣ. ಇನ್ನು ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಬಗ್ಗೆ ಖರ್ಚು ಮಾಡುವ, ಭವಿಷ್ಯದ ಮೇಲೆ ಕಣ್ಣಿಟ್ಟಿರುವ ಕಂಪನಿಯ ಮೇಲೆ ಇನ್ವೆಸ್ಟ್ ಮಾಡೋದು ಒಳ್ಳೆಯದು. ಅಂದ್ರೆ ನೀವು ಯಾವ ಕಂಪನಿಯನ್ನ ಹುಡುಕ್ಬೇಕು, ಕಂಪನಿ ಯಾವ ರೀತಿ ಇರಬೇಕು ಅಂದ್ರೆ ಮುಂದೆ ಭವಿಷ್ಯದ ಮೇಲೆ ಕಣ್ಣಿಟ್ಟಿರುವ ಕಂಪನಿಗಳಾಗಿರಬೇಕು, ಆ ರೀತಿಯ ಕಂಪನಿಗಳನ್ನ ಹುಡುಕ್ಬೇಕು ಅಂತ ಲೇಖಕರು ಇಲ್ಲಿ ಹೇಳಿದ್ದಾರೆ. ಇವಿಷ್ಟು ಯಾವ ರೀತಿಯ ಕಂಪನಿಗಳನ್ನ ಹುಡುಕ್ಬೇಕು ಅನ್ನೋದು. ಆದ್ರೆ ನೀವು ಶೇರ್ ಕೊಳ್ಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಈ ಶೇರುಗಳಲ್ಲೂ ಸಹ ಬಹಳಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಗಳಿವೆ. ಮೊದಲನೇದಾಗಿ ಪೆನ್ನಿ ಸ್ಟಾಕ್. ಪೆನ್ನಿ ಸ್ಟಾಕ್ ಅಂದ್ರೆ ಇಂಡಿಯಾದ ಮಟ್ಟಿಗೆ 10 ರೂಪಾಯಿ ಒಳಗಡೆ ಟ್ರೇಡ್ ಆಗೋ ಸ್ಟಾಕು ಮತ್ತೆ ಅತಿ ಕಡಿಮೆ ಲಿಕ್ವಿಡಿಟಿ ಮತ್ತು ಅತಿ ಕಡಿಮೆ ಕೆಪೆಕ್ಸ್ ಹೊಂದಿರುವ ಸ್ಟಾಕ್ಗಳನ್ನ ಪೆನ್ನಿ ಸ್ಟಾಕ್ ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ IPO ಸ್ಟಾಕ್ಸ್ಗಳು, ಅಂದ್ರೆ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ಅಂತ. ಅಂದ್ರೆ ಈ ಪ್ರೈವೇಟ್ ಕಂಪನಿಗಳೇನಿರ್ತವೆ ಇವು ಮೊದಲು ಬಾರಿಗೆ ನಮ್ಮಂತ ಕಾಮನ್ ಪೀಪಲ್ಸ್ಗಳಿಗೆ ಶೇರ್ಗಳನ್ನ ಏನು ಕೊಡ್ತಾರೆ, ಇದನ್ನೇನೆ ಇನಿಷಿಯಲಿ ಪಬ್ಲಿಕ್ ಆಫರಿಂಗ್ ಅಂತ ಹೇಳ್ತಾರೆ. ಇನ್ನು ಮೂರನೇದಾಗಿ ಬ್ಲೂ ಚಿಪ್ ಸ್ಟಾಕ್ಸ್ ಅಂತ ಬರ್ತವೆ. ಅಂದ್ರೆ ಕಡಿಮೆ ರಿಸ್ಕ್ ಇರುವ ಮಾರ್ಕೆಟ್ನಲ್ಲಿ ಅತಿ ಹೆಚ್ಚು ಲಾಭ ಕೊಡುವ ಕಂಪನಿಗಳು ಮತ್ತು ಮಾರ್ಕೆಟ್ ಅಲ್ಲಿ ತುಂಬಾನೇ ಒಳ್ಳೆ ಹಿಸ್ಟ್ರಿ ಹೊಂದಿರುವಂತಹ ಕಂಪನಿಗಳ ಏನು ಶೇರ್ಗಳಿರ್ತವೆ ಇವನ್ನ ಬ್ಲೂ ಚಿಪ್ ಸ್ಟಾಕ್ ಅಂತ ಹೇಳ್ತಾರೆ. ಶೇರ್ಗಳಲ್ಲಿ ಇವಿಷ್ಟೇ ಅಲ್ಲದೇನೆ ಇನ್ನೂ ಬಹಳಷ್ಟು ವಿಧಗಳಿವೆ. ಅದರಲ್ಲಿ value stocks, growth stock, mid cap stock, IT stocks, speculative stock, defensive stock, ಹಿಂಗೆ ಬಹಳಷ್ಟು ಸ್ಟಾಕ್ಸ್ಗಳ ಬಗ್ಗೆ ಈ ಬುಕ್ಕಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಇನ್ನು ನೀವು ಶೇರ್ ಮಾರ್ಕೆಟ್ಗೆ ಎಂಟ್ರಿ ಆದ್ಮೇಲೆ ಯಾವೆಲ್ಲ ತಪ್ಪುಗಳನ್ನ ಮಾಡಲೇಬಾರದು ಅನ್ನೋದನ್ನ ಇಲ್ಲಿ ಮೊದಲೇ ಎಚ್ಚರಿಸಿದ್ದಾರೆ. IPO ಎನ್ನುವ ಕುದುರೆ ಹಿಂದೆ ಓಡಿ ಮುಗ್ಗರಿಸುವುದು ಬೇಡ. ಓಡುವ ಕಂಪನಿಗಳ ಮೇಲೆ ಮತ್ತೆ ಮತ್ತೆ ಹೂಡಿಕೆ ಬೇಡ. ಕೆಲವೇ ಕೆಲವು ಪೋರ್ಟ್ಫೋಲಿಯೋಗಳ ಮೇಲೆ ಹೂಡಿಕೆ ಮಾಡುವುದು ಬೇಡವೇ ಬೇಡ. ಶುರುವಿನಲ್ಲೇ ಇಂಟ್ರಾಡೇ ಅಖಾಡಕ್ಕೆ ಇಳಿಯುವುದು ಒಳ್ಳೆಯದಲ್ಲ. ಲಾಭ ಬಂದಾಗ ಬುಕ್ ಮಾಡಿಕೊಳ್ಳದೆ ಇರುವುದು ತಪ್ಪೆ. ಇನ್ನು ಬಂದ ಲಾಭವನ್ನೆಲ್ಲ ಪಡೆದು ಮಾರುಕಟ್ಟೆಯಿಂದ ಎಕ್ಸಿಟ್ ಆಗುವುದು ತಪ್ಪೆ. ಇನ್ನು ಶೇರ್ ಮಾರ್ಕೆಟ್ನಲ್ಲಿ ಸೇಫ್ ಆಗಿ ನಮ್ಮ ಹಣನ ಯಾವ ರೀತಿ ಹೂಡಬೇಕು ಅಂತ ನೀವೇನಾದರೂ ಯೋಚಿಸ್ತಾ ಇದ್ರೆ ಅದನ್ನು ಸಹ ಲಿಸ್ಟ್ ಮಾಡಿದ್ದಾರೆ ಇಲ್ಲಿ. Gold bond, real estate, automobile, insurance company, pharma company, debt bond, ಹೀಗೆ ಮಾರ್ಕೆಟಲ್ಲಿ ಅವೈಲೇಬಲ್ ಇರುವಂತಹ ತುಂಬಾ ಸೇಫೆಸ್ಟ್ ಆಗಿರುವಂತಹ ಶೇರ್ಗಳನ್ನು ಸಹ ಇಲ್ಲಿ ಲಿಸ್ಟ್ ಮಾಡಿದ್ದಾರೆ. ಬರೀ ಶೇರ್ ಬಗ್ಗೆನೇ ಅಲ್ಲದೇನೆ ಮ್ಯೂಚುವಲ್ ಫಂಡ್ ಬಗ್ಗೆನೂ ಈ ಬುಕ್ಕಲ್ಲಿ ನೀವು ತಿಳ್ಕೋಬಹುದು. ಮ್ಯೂಚುವಲ್ ಫಂಡ್ನಲ್ಲಿ ಯಾವ ರೀತಿ ಹೂಡಿಕೆ ಮಾಡಬೇಕು, ಯಾವ ಮ್ಯೂಚುವಲ್ ಫಂಡ್ ಯಾವ ರೀತಿ ರಿಟರ್ನ್ ಕೊಡುತ್ತೆ ಅನ್ನೋದು ಸಹ ಇಲ್ಲಿ ನಿಮಗೆ ಸಿಂಪಲ್ ಆಗಿ ಕನ್ನಡದಲ್ಲೇ ವಿವರಿಸಿದ್ದಾರೆ. ಕಲಿಕೆಯ ಮೇಲಿನ ಹೂಡಿಕೆ ನಿಮಗೆ ಅತಿ ಹೆಚ್ಚು ಡಿವಿಡೆಂಡ್ ನೀಡುತ್ತದೆ. ಈ ಪುಸ್ತಕದ ಮೂರನೇ ಭಾಗ ಷೇರು ಮಾರುಕಟ್ಟೆಯಲ್ಲಿ ಗಟ್ಟಿಯಾಗಿ ನೆಲೆ ನಿಲ್ಲುವ ಸೂತ್ರಗಳು. ಈ ಭಾಗದಲ್ಲಿ ನಿಮಗೆ ಶೇರ್ ಮಾರ್ಕೆಟ್ಗೆ ನೀವು ಎಂಟ್ರಿ ಆದಮೇಲೆ ನಿಮ್ಮ ಪೋರ್ಟ್ಫೋಲಿಯೋನ ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅನ್ನೋದನ್ನು ತಿಳಿತೀರಾ. ಇವತ್ತಿನ ದಿನಗಳಲ್ಲಿ ಶೇರ್ ಮಾರ್ಕೆಟಿಂದ ದೂರ ಉಳಿದು ಬದುಕೋದು ತುಂಬಾನೇ ಕಷ್ಟ. ನಮ್ಮ ವಯಸ್ಸು, ನಮ್ಮ ಫೈನಾನ್ಸು ಯಾವುದೇ ಹಂತದಲ್ಲಿದ್ರೂ ನಾವು ನಮ್ಮ ಇನ್ವೆಸ್ಟಿಂಗ್ ಜರ್ನಿನ ಇವಾಗಿಂದಾನೇ ಶುರು ಮಾಡಬೇಕಾಗಿದೆ. ಅದಕ್ಕಾಗಿ ಎಲ್ಲರಿಗೂ share market ಬಗ್ಗೆ ನಾಲೆಜ್ ಇರೋದು ತುಂಬ ಒಳ್ಳೆಯದು. ಇನ್ನು ಶೇರ್ ಮಾರ್ಕೆಟ್ನಲ್ಲಿ ಎಲ್ಲ ಟೈಮ್ಗೂ ಎಲ್ಲ ಸೂತ್ರಗಳು ವರ್ಕ್ ಆಗಲ್ಲ. ಅದಕ್ಕಾಗಿ ನಾವು ನಮ್ಮ ಇನ್ವೆಸ್ಟಿಂಗ್ ಸ್ಕಿಲ್ಗಳನ್ನು ಬೆಳೆಸ್ಕೋಬೇಕಾಗುತ್ತೆ. ಶೇರ್ ಮಾರ್ಕೆಟು ಅಂದರೆ ತುಂಬ ಅಪಾಯ ಅಂತ ನಾವು ಅದಕ್ಕೆ ಎಂಟ್ರಿ ಆಗೋದೇ ಇರೋದು ತುಂಬಾ ಅಪಾಯ ಆಗುತ್ತೆ. ಅದಕ್ಕೆ ಕಲಿಕೆಯ ಕಡೆಗಿನ ನಡಿಗೆ ನಿಮ್ಮದಾಗಲಿ ಅಂತ ಆಶಿಸ್ತಾರೆ ಲೇಖಕರು. rangaswami mukanahalli ಅವರು ಬರೆದ ಷೇರು ಸಾಮ್ರಾಜ್ಯ ಕಲಿತವನೇ ಅಧಿಪತಿ, A beginner's guide to the stock market ಪುಸ್ತಕವಾದ ಸಮ್ಮರಿಯನ್ನು ನೀವು ಇದುವರೆಗೂ ಕೇಳಿದಿರಿ. ಈ ಬುಕ್ಕನ್ನು ನೀವೇನಾದರೂ ಓದಬೇಕಂದ್ರೆ ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ದಯವಿಟ್ಟು ಪರ್ಚೇಸ್ ಮಾಡಿ ಓದಿ. ನಿಮ್ಮ ಸಲಹೆ ಸೂಚನೆ ಏನೇ ಇದ್ರೂ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಮರೀದೇನೆ ತಿಳಿಸಿ. ಮತ್ತೊಂದು ಬುಕ್ ಸಮರಿಯೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.